Friends, welcome back to my YouTube channel. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿರ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಇವತ್ತು ಮಂಗಳವಾರ ನೈಟು ವ್ಲಾಗ್ ಸ್ಟಾರ್ಟ್ ಮಾಡಿರೋದು. ಸೆವೆನ್ ತರ್ಟಿ ಆಗಿದೆ. ಸೊ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಸೊ ಚಿಕನ್ ತರೋಕ್ಕೆ ಅಂತ ಹೋಗಿದ್ದಾರೆ. ನಾನು ಸುಮ್ಮನೆ ಕೂತಿದ್ದೆ ಟಿ ವಿ ನೋಡ್ತಾ ನೋಡಿಕೊಂಡು. ಭಾಗ್ಯಲಕ್ಷ್ಮಿ ಚಿಕನ್ ತರೋಕ್ಕೆ ಅಂತ ಹೋಗಿ ಇನ್ನೇನು ಆರು ಗಂಟೆಗೆ ಹೋದರು. ಒನ್ ಅವರ್ ಆಯಿತು, ಇನ್ನೂ ಬಂದಿಲ್ಲ. ಸೊ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ ಟಿ ವಿ ನೋಡ್ಕೊತ. ಫುಲ್ ಕ್ಯೂರಿಯಾಸಿಟಿಲಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ಅವಾಗಿನ ತುಂಬ ನ್ಯೂ ಇಯರ್ ಸೆಲೆಬ್ರೇಷನ್ನ ನಿಮಗೆ ಶೇರ್ ಮಾಡ್ಕೋಬೇಕು ಅಂತ. ಅಡುಗೆ ಮಾಡ್ತಾಯಿದ್ರೆ ಇಲ್ಲಿ ನೋಡಿ ಬಂದು ಮಲಗಿರೋದು ನೋಡಿ ನೋಡಿ ನೋಡಿ, ಇಲ್ಲಿ ನೋಡಿ, ಎರಡು ಎರಡು ಇವರಿಬ್ರು ಸೋಂಬೇರಿಗಳೇ.
ವಿಶ್ವ, ನಾನು, ರವಿ, ಅಳ್ಕೊಳ್ಳಿ ಮಂಜ. ಹ್ಞೂ, ಬರ್ತಾನೆ, ಇನ್ನೂ ಬಂದಿಲ್ಲ. ನನ್ನಣೆ ಬಂದಲ್ಲೇ
ಸೋಂಬೇರಿ ಪ ಸೋಂಬೇರಿ ಒನ್, ಸೋಂಬೇರಿ ಟೂ,
ಸರಿಯಾದ ಹೋಸಲ ಹಿಂಗೆ ಇದೇ ವರ್ಷ ಬರದೇ ಇರೋದಕ್ಕೆ ಬೇಜಾರಾಗಿ ಈ ವರ್ಷ ಬರ್ತಾನೆ.
ಸೋಂಬೇರಿ ತ್ರೀ ಅಲ್ಲದೆ
ಇಬ್ರು ಸೋಂಬಾರಿಟ್ಟು.
ಆಮೇಲೆ ರವಿ, ನಾನು ಮಠ ತಗೊಂಡು ಬರ್ತಿದ್ದೆ.
ಹ್ಞೂ ಇದು ಇದು ಫುಟ್ ಫುಟ್ ಸೋಂಬೇರಿ. ನಾಳೆಗೆ ರಜಾವ ಇವ್ರಿಗೆ ಅಂಗನವಾಡಿಗೆ?
ಆಮೇಲೆ ನಾಲ್ಕನಳ್ಳಿ.
ಹ್ಞೂ, ರಜಾ ರಜಾ ಹೊಡ್ಕಲ್ಲ.
ರಜಾ ರಜಾ ಮಜಾ.
ಹ್ಞೂ,
ರೇಷಣ ನೀವು ಆಗ್ಬೇಡಿ. ಇವ್ರು ನೋಡಿ ಕೂತ.
ಕಾಯ್ತಾವೆ ಇಪ್ಪತ್ತಿಂದ ಇನ್ನೂ ಓಪನ್ ಮಾಡ್ತಾ ಇಲ್ಲ, ಕೊಡ್ರೋ ಜಲ್ದಿ.
ಪಾಪಗಳ ನೀವು
ಎಷ್ಟು ಗಂಟೆ ಸ್ಟಾರ್ಟ್ ಮಾಡ್ತಾರದು?
ನಮ್ಮ ಮನುಗಾಲೇ ನಿದ್ದೆ ಬರ್ತಾವೆ.
ನೀನು ಆಯ್ತು ತಕ್ಷಣ ಮಾಡ್ತಾ ಇರೋದೀಗ. ಹಾಂ,
ಏ ಅಂತೇಳಿ ಇವಳು.
ಏ ಇಲ್ಲ, ಜೊತೆಲೆ ಓಪನ್ ಅದ್ರಲ್ಲೇನು ರೂಮ್ ಗೀಮ್ ಐತಿ, ಇನ್ನೇನು ಬಾತ್ರೂಮ್ ಕುತ್ಕೋಬೋದು, ಚೇರ್ ಹಾಕೊಂಡು ಕುತ್ಕೋಬೋದು, ಹೆಂಗೆ ಅಡ್ಜಸ್ಟ್ ಮಾಡ್ಬೋದು.
ನಾನು ಊಟ ತಿನ್ನಿಸ್ತಾ ಇದ್ದೀನಿ ಪಾಪರ್ಗೆ. ಓಹೋ, ಕೇಕ್ ಕಟ್ ಮಾಡಿಸೋದಿಲ್ಲ ಹಂಗಾದ್ರೆ.
ಏನು
ಹೇಳ್ಸೋದಿಲ್ಲ ನಾನು ಕೇಕ್ ಕಟ್ ಮಾಡುವಾಗ ಹೇಳ್ಸೋದಿಲ್ಲ ಹಂಗಾದ್ರೆ. ಕೇಕು ಓ ನನಗೇನು ಬೇಡ ಬಿಡು.
ಹೇಳು, ಅಡ್ಜಸ್ಟ್ ಆಗೈತೆ.
ನಾವು ಓಡಿ ಗೊತ್ತಾಯ್ತು, ಒಳ್ಳೆ ಬರೀ ಇದೇ ಆಯ್ತಲ್ಲ ಅಂತ ಅನ್ಕೊಬಿಡಿ.
ನಾನು ಯಾಕೆ ಅಂತ ಅನ್ಕಂತೆ. ಹಾಂ, ನಾನು ಈಗ ಅನ್ಕೋತಾನೆ ಯಾಕೆ ಹಿಂಗೆ ಅಂತಾನೆ ಅಂತ.
ಚಿಕನ್ ಕಬಾಬ್ ಮಾಡ್ತಾ ಇದ್ದೀರಾ?
ಹ್ಞೂ, ಕಬಾಬು ಚಾಪ್ಸು.
ಅಲ್ಲೂ ಚಾಪಿಸದು ನೋಡಿ, ನಾನು ಎಷ್ಟು ನೀಟಾಗಿ ಎತ್ತಿಟ್ಟಿದ್ದೆ. ಇಲ್ಲೆಲ್ಲ ಕ್ಲೀನ್ ಮಾಡಿತ್ತೆ, ನೀವು ಬರ್ತೀರಿ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿತ್ತು.
ಇವ್ರೇನು ಮಾಡ್ತಾರೆ?
ಫ್ರೆಂಡ್ಸ್, ವಿಶ್ವಣ
ನೋಡಿ ಫ್ರೆಂಡ್ ಅಂತ ಇದೆ.
ಫ್ರಿಜ್ ಮೇಲೆ ಕಬಾಬ್ ರೆಡಿ ಆಯ್ತಾ ಇದೆ. ವಿಶ್ವಣ ವಿಶ್ವಣ್ಣ ಮಾಡ್ತಾ ಇರೋದು ಕಬಾಬು, ಚಿಕನ್ ಫ್ರೈ ಮಾಡಿರೋದು ರವೇಣ, ಕಬಾಬ್ ಮಾಡ್ತಾ ಇರೋದು ವಿಶ್ವಣ, ಅದನ್ನ ಟೇಸ್ಟ್ ಮಾಡ್ತಾ ಇರೋದು ಪ್ರಸರಣ. ಇವರೇ.
ಹ್ಞೂ, ಮಂದ. ಹ್ಞೂ,
ಏನೋ ಮಾತಾಡ್ಬೇಕಾ?
ಮಾತಾಡಿ, ಹ್ಯಾಪಿ ನ್ಯೂ ಇಯರ್ ಹೇಳಿ.
ಆಯ್ತು.
Happy new year advance.
ಏ ಇನ್ನೂ ಇನ್ನೂ ಆಗಿಲ್ಲ ಕಡೆ, ಇನ್ನೂ ಕುಡ್ದಿಲ್ಲ, ಆಮೇಲೆ ಹೇಳ್ತೀನಿ.
ನೀವು ಹೇಳಿ, ನೀವು ಹೇಳಿ.
ಬಿತ್ತಿನ ಒಂಚೂರು ಮೈ ಬಿಸಿ ಅಲ್ಲಿ, ಅವಾಗ ನನಗೆ ಸಾಕಾಗ್ತದೆ.
ಇವರೆಲ್ಲ ಪುಟಾಣಿ ಏಜೆಂಟ್ಸು.
ಚಿನ್ನಮ್ಮ, ಹ್ಯಾಪಿ ನ್ಯೂ ಇಯರ್ ಅಂತ ಹೇಳು.
ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ, ಮೂರು ಜನ ಹಾಯ್ ಮಾಡಿ.
ಪಾಪ ಹ್ಯಾಪಿ ನ್ಯೂ ಇಯರ್ ಹೇಳಿ, ಮೂರು ಜನನು ಹೇಳಿ.
Happy new year. ಮಗಳು ನೀನು ಹೇಳು.
ಅಲ್ವಾ ನೀನು?
ಈಗ ಇನ್ನೊಂದ್ಸಲ ಹೇಳಿ, ಯಾರು ಮಾತಾಡಲ್ಲ.
ಹ್ಞೂ ಹೇಳು, ಹ್ಞೂ ಹೇಳು.
ಹ್ಮ್.
ಹ್ಯಾಪಿ ಹ್ಯಾಪಿ ನ್ಯೂ ಇಯರ್ ಅಂತ ನೀನು ಹೇಳವ.
ಒಂಚೂರು ಹೋಗ್ಬೇಕು, ಹೊಸ ಜಾಗ ಕಾಣ್ತಾರಲ್ಲ.
ಇಲ್ಲ, ಒಂದೆರಡು.
ಸುನಿಯಾಕನ ಮನೆ ನೋಡಿ. ಅನು ನೀನು ಹೇಳವ. ಒಂದೇ ಗಡ್ಬಿಟ್ನಲ್ಲ, ಅದಕ್ಕೆ ಸುಮ್ಮನೆ ಗಡ್ಲ ಅವಳು.
ನಾಚಿಕೆ ಆಗೋಯ್ತು.
ಹ್ಞೂ
ಏನು ಒಂಬತ್ತು ಗಂಟೆಗೆ ಊಟ ಮಾಡ್ಕೊಳ್ಳಿ.
ಎಲೆ ಹಾಕೊಡಿ ಫಸ್ಟು. ಅಕ್ಕ ಬರ್ರಕ್ಕ. ಹಾಂ ಹ್ಞೂ, ಅದು ಬರ್ತಡೇ ಫೋಟೋ ಸುಮ್ಮನೆ ಮಡಿಕೊ ಹೋಯ್ತಾ ಇದ್ದೀರಿ.
ಹಿಂಗೆ ಫಸ್ಟ್ ಆಗಿರೋ ಬಂದು ಕುತ್ಕೊಳ್ಳೋದು ಜನ.
ಬನ್ನಿ
ಬಂದು ಕುತ್ಕೊಳ್ಳಿ ಅಕ್ಕ. ಬಾ ನೀನು ಕುತ್ಕೋ.
ಬನ್ನಿ ಅಕ್ಕ.
ನೀವು ಕುತ್ಕೋ ಸ್ನೇಹ.
ಹ್ಞೂ, ಬನ್ನಿ.
ಕೂತ್ಕೊಳ್ಳಿ.
ನಮ್ಮ ಅರ್ಚನರ ಅತ್ತೆ, ಅವ್ರ ಮಗಳ ಮಗ, ಅವ್ರ ಮಿಸ್ಸಸ್ಸು.
ಅದೇ ನೀವು ನಾಟಕ ಆಡ್ಬೇಕಾದ್ರೆ ಬಂದಿದ್ದು ಒಟ್ನಲ್ಲಿ ಅದೇ ಹೆಸರು ಪರಿಚಯ ಮಾಡ್ಕೊಡ್ತಾರೆ.
ಹಾಂ ಹಾಂ ಹಂಗೆ ಪರಿಚಯ ಆದಲ್ಲ. ಹಾಂ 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 ಹಾಂ
ಇವರಾ ನಿಮ್ಮ ಅಕ್ಕ?
ಕೂತ್ಕೊಳ್ಳಿ. ನಮ್ಮ ನಮ್ಮ ಅಪ್ಪಾಜಿ ಐತಲ್ಲ, ಅವರ ಅಕ್ಕನ ಮಗ ಸೊಸೆ.
ಅವರ ಅಕ್ಕನ ಮಗ, ಅವ್ರ ಸೊಸೆ.
ನಮ್ಮ ಅತ್ತೆ ನಮ್ಮ ಮಾವ,
ಹ್ಞೂ
ಅತ್ತೆ ಮಾವ ಮಾಮ
ನಾನು ಇಲ್ಲೇ ಕುತ್ಕೊಂಡಿರ್ತೀನಿ. ಇಲ್ಲ ಇಲ್ಲ, ಅಕ್ಕನ ಮಗ ಆದ್ರೆ ನಿಮ್ ಇವರು
ಮಾವ
ಮಾವ.
ಅತ್ತೆ ಮಗ,
ಅತ್ತೆ ಮಗ ಅದೇನೆ.
ಅತ್ತೆ ಮಗ. ಹ್ಞೂ
ಅತ್ತೆ ಮಗ, ಅಕ್ಕ ಬೇಕು
ಅಕ್ಕ ಇದ್ದಾರೆ ಸುನಿ ಅಕ್ಕ ನಿನಗೆ.
ಒಂದ್ ಕಡೆ ಅಕ್ಕ ಮಾವ.
ಅಕ್ಕ ಮಾವ, ಅಕ್ಕ
ಹ್ಞೂ ಆದ್ರೆ
ಅಕ್ಕ ಬಾವ ಆಯ್ತಾರೆ.
ಬಾವ.
ಅರೆ ನಾನು ಸುನಿಯಾಕುನ್ ಕಡೆ ಅಲ್ವಾ, ಅದಕ್ಕೆ ಬಾವ ಅಂತ ನಿನ್ ಮೇಲೆ ಬಾವ ಅಂದ್ರೆ ಐತೆ.
ಜಾಸ್ತಿ ಐತಲ್ಲ ತಟ್ಟೆ.
Chicken biryani, chicken chicken biryani. ಬಾ ಪಾಪ. ಅನ್ವಿತಾ, ಪ್ರಾರ್ಥನಾ ನೀನು ಇಲ್ಲೇ ಕೂತಿದ್ಯಾ? ಅವಳನ್ನ ಪ್ರಾರ್ಥನೆ ಮಾಡ್ಕೊಬಿಟ್ಟಿದ್ದೀನಿ. ಮೆಲ್ಗಿಳಿ
ಮುದ್ದು ಬಾ. ಹ್ಮ್, ಆಯ್ತು.
ಇನ್ನೂ ಬರಲಿಲ್ಲ ಏನುವೆ. ಕೈಗೆ ನೀರು ಕೊಡ್ರೋ, ಬಟ್ಲು ತರಗ್ರೋ.
ಕನ್ವಿ ಪಾಪಗೆ ಯಾರು ಫೋನ್ ಮಾಡಿರೋದು? ಚೆನ್ನಾಗದ ಇದು. ಬಿಡ್ಬಿಡು ಬಿಡ್ಬಿಡು, ನೀನು ತೆಗೆಸ್ಕೊಳ ಬಿಡು.
ಇರಿಗಿದೆ ಅಲ್ಲೇ ಓಪನ್ ಆಯ್ತದೇನೋ.
ಕೂತ್ಕೊಳ್ಳಿ.
ನಮ್ಮ ಅಣ್ಣ ನೀನು ಕಾಟ್ಮೇಕೆ
ರೈಶಣ್ಣ ಬನ್ನಿ ಇಲ್ಲಿಗೆ.
ಹಸಣ ಬನ್ನಿ.
ಹಾಂ ಹಾಂ, ಊಟ ಮಾಡಿ.
ಹಾಂ ಅಲ್ಲ, ಕಾ ಇಲ್ಲೂ ಬಂದ್ಬಿಡಿ. ಕಾ ಚಾರ್ಜ್ ಹಾಕಿದ್ರಾ? ತಿನ್ನಕ ಬರ್ತೀನಿ.
ಒಂದು ಸ್ವಲ್ಪ ಚಿಕನ್ ಬಿರಿಯಾನಿ ತಿನ್ನಲ್ಲ ನೀವು?
ವೈಟ್ ರೈಸ್
ಇವತ್ತಿಂದ ಸ್ಟಾರ್ಟ್ ಮಾಡಿಸಂತ.
ಬೇಡ ಕಣಪ್ಪ, ನೀನೇ ನನ್ನ ಬದಲು ನೀನೇ ತಿನ್ನು.
ಮಾಡಕ್ಕೂ ಏನಾದ್ರು ಮಾಡ್ಬಿಡ್ತಾರೆ.
ಬೇಡ ಬೇಡ ನಂಗೆ.
ಇಲ್ಲ, ಹೊಸ ವರ್ಷದಿಂದ.
ಚಿ- ಅದೇ ಚಿಕನ್ ಬಿರಿಯಾನಿ ಅನೋ, ಚಿಕನ್ ಬಿರಿಯಾನಿ. ಅವ್ವ ನೀನು ಇಟ್ಕೊಳಕ್ ಐಕಿಲ್ಲ, ಎತ್ತಾಕ್ಬಿಡ್ತಿದ್ದೆ.
ಅಲ್ಲಿ ಚಿಪ್ಸು ರಾಯೇಶಣ್ಣ ಇವಳ ಕುಂಡಿಸ್ಬಿಡಿ, ಮೇಕೆ ಚಿಪ್ಸ್ ಕೊಟ್ಬಿಟ್ಟು. ಹ್ಞೂ ಅಯ್ಯ ಸುಮ್ಮನೆ ನಿನಗೆ ತಂದು ಕೊಡ್ತೀನಿ. ಕೇಕ್ ತರಕ್ಕೆ ಹೋಯ್ಕಿಲ್ವ ಮತ್ತೆ? ಅವಾಗ ತಿನ್ನುವೆ. ಓ ನಾನು ಇಟ್ಕೊಂಡು ಕುತ್ಕೊತೀನಿ ತರ್ನೇಬಾರ್ದಾಗಿತ್ತು. ಇವರು ಫುಲ್ ವೆಜ್ ತಿಂತಾ ಇದ್ದಾರೆ ನ್ಯೂ ಇಯರ್ ಅಂದ್ಬಿಟ್ಟು.
ತಿಳಿಸಾರ ಅನ್ನ ಉಪ್ಪಿನಕಾಯಿ ಉಪ್ಪಿನಕಾಯಿ.
ಹ್ಞೂ, ತಿಳಿಸಾರು, ವೈಟ್ ರೈಸ್. ಹೆಂಗೆ ಊಟ ಕೊಡ್ತಾ ಇದ್ದಾರೆ ಇವತ್ತೆಲ್ಲ ಇವ್ರದೇ.
ಅವಳ ಪ್ರಾರ್ಥನಂದ
ನಿಮ್ಮ ಹಾಕಿ ಬಿಡಿಯಕ್ಕೆ ಊಟ ಮಾಡಿ ಆಯ್ತು, ಮ್ಯಾಲ ಬರುತ್ತೆ.
ಜರ್ಕಿ ತೆಗೀರಿ, ವಿಡಿಯೋ ಮಾಡ್ತಾರಲ್ಲ ನೀನ್ ಮಾಡಿ ಜರ್ಕಿಲ್ಲ ಕಣೆ.
ನಾನೇನು ಮದುವೆ ಗಂಡ ಆಗ್ಬೇಕೀಗ?
ಸಾಕು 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 ಸರ್, ಸರ್ ಸಾಕು ಸರ್.
ಇನ್ನೊಂದು ಹಾಕಿ ಇಲ್ಲಿಗೆ ಸೌತೆಕಾಯಿ.
ಸೌತೆಕಾಯಿ ನೋಡಿ ಇವತ್ತು ಊಟ ಬಡಿಸ್ಕೊಟ್ರು ನ್ಯೂ ಇಯರ್ ಅಂತ. ವರ್ಷ ವರ್ಷ ಇದನ್ನೇ ಪಾಲನೆ ಮಾಡಿ, ವರ್ಷ ವರ್ಷ ಅಲ್ಲ ವರ್ಷ ಬಿಡಿ. ಟೈಮ್ ಎಷ್ಟು? ಟೈಮ್ ಎಷ್ಟಾಗಿರ್ಬೋದು?
ಒಂಬತ್ತುವರೆ ಒಂಬತ್ತುವರೆ
ಒಂಬತ್ತುವರೆ ಅಲ್ಲ, ಒಂಬತ್ತು ಮೂವತ್ತಾರು.
ಒಂಬತ್ತು ಮೂವತ್ತು. ಥೋ, ಎಲ್ಲೂ ಇಲ್ಲ.
ಪ್ರೇಮ ಕಣವೇ. ಓ, ಪ್ರೇಮಕ್ಕೆ ಒಂದಿನ ನಂಗೆ ದೀಪ ಕಸಿಲ್ಲ ಹಂಗಾರೆ.
ಹಾಂ ನೋಡಿ ಅಮ್ಮ.
ಹ್ಮ್ ಆ, ಮುದ್ದೆ ಜೋಪಾನಾಗಿ ನೋಡ್ಕೊಳ್ಳಿ.
ಥು.
ಆ,
ಸೀಡ್ಕೊ.
ಬಾ.
ಊಟ ಎಲ್ಲ ಆಯಿತು, ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿದ್ರು. ಸೊ ಅದಕ್ಕೆ ನಾವು ರೂಮ್ ಒಳಗಡೆ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಿದ್ವಿ ಮಕ್ಕಳು ಡ್ಯಾನ್ಸ್ ಮಾಡೋದು ನೋಡಿಕೊಂಡು. Okay, happy new year all. ಹೊಸ ವರ್ಷದ ಶುಭಾಶಯಗಳು ಎಲ್ರಿಗೂ. ಈ ಬ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ತೊಳಿತಾ ಇದ್ದಾರೆ ನೋಡಿ. ಓ ನಮ್ಮ ಅನು ಇಷ್ಟೊತ್ತು ಗಂಟೆ ಎಚ್ಚರಾಗಿದ್ಲು, ಮನೆಗೆ ಗೊತ್ತವಳೆ. ಅನು ಅನು ಟೈಮ್ ಇದೆ ಅದೇ ನನ್ನ ಮಗಳು ಮನೆಗೆ.
ಅನು ಬಡ ಅನು ಕೇಕ್ ಅನು ಕೇಕ್
ಬರಕ್ಕಿಲ್ವ ಅಂದ್ರೆ
ಹಿಂಗ್ ಉಲ್ಟಾ ಮಡಗಿದಾರ ಅವರು. ಚಪ್ಪಳ ಬಿಡ್ರೆ.
Happy new year.
Cut ಮಾಡಿ ಯಾರು?
ಪ್ರಾರ್ಥನೆ ಕಟ್ ಮಾಡು.
ನೀನೇ ಕಟ್ ಮಾಡು.
ಮಾಡು, ನೀನು ಮಾಡು.
ಕೇಕ್ ಕಟ್ ಮಾಡುವ ಇವು ಚೆಕ್ಕ.
ಕಟ್
ಕಟ್ ಮಾಡಿ ಮಗಳೇ.
ಅದು ಹೇಳ್ಸ್ಬಿಡ್ತೀನಿ ನಾನು. Happy new year.
Happy new year.
Happy new year. ಅಷ್ಟೇ.
ಹಂಗಲ್ಲ ಹಂಗಲ್ಲ, ಒಂದೇ ಕಚ್ಗೆ ಇಬ್ರು ಕಚ್ಕೊಳ್ಳಿ, ಇಬ್ರು ಒಂದೇ ಕಚ್ಕೊಳ್ಳಿ.
ಅವ್ರು ಕೂಡ ಅವ್ರಿಗ.
ಸೆಲ್ಫಿ.
ಓಕೆ, ಸೆಲೆಬ್ರೇಷನ್ ಎಲ್ಲ ಆಯಿತು. ಇನ್ನು ಊಟ ಎಲ್ಲ ಮುಗಿಸಿದ್ವಿ. ಸೊ ಸೆಲೆಬ್ರೇಷನ್ ಎಲ್ಲ ಆಯಿತು. ಇನ್ನು ನಾವೆಲ್ಲ ಮಲ್ಕೊಳ್ಳೋ ಅಷ್ಟರಲ್ಲಿ ನಮ್ಮ ಸುನಿಯಕ್ಕ ಮತ್ತು ರಾಜೇಶಣ್ಣ ಅವರು ಇರಲಿಲ್ಲ, ಊರಿಗೆ ಹೋದರು, ಅವ್ರ ಮಗನ ಕರ್ಕೊಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ನಾವು ಇನ್ನು ಮಲ್ಗೋ ಅಷ್ಟರಲ್ಲಿ ಆಗಲೇ ಒಂದು ಗಂಟೆ ಏನೋ ಆಗಿತ್ತು. ಓಕೆ, ಫೈನಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.